Career oriented middle class family ನಿಮ್ಮದು. ಆದರೆ ಪೊಲಿಟಿಕ ಪಾಲಿಟಿಕ್ಸನ್ನೇ ಕರಿಯರ್ ಆಗಿ ತಗೊಂಡ ಅನಂತ್ ಕುಮಾರ್ ಹೆಂಗೆ ಫ್ಯಾಮಿಲಿ ಒಪ್ಕೊಂಡಿದ್ದು, ಮದುವೆ ಆಗಿದ್ದು ಹೆಂಗಾಯ್ತದು?
ಅನಂತ್ ಕುಮಾರ್ ಅವರು ಅಂದರೆ ಅವರು ಅವರು ಒಂಥರ ಮೊದಲಿಂದ ಡಿಸೈಡ್ ಮಾಡಿಬಿಟ್ಟಿದ್ರಂತೆ. ಅಫ್ಕೋರ್ಸ್ ನನಗಿದೆಲ್ಲ ಮದುವೆ ಆದಮೇಲೆ ಹೇಳಿದ್ದು.
ಏನಂತ ಏನು ಡಿಸೈಡ್ ಮಾಡಿದ್ರು?
ಅಂದರೆ ದೇಶಕ್ಕೆ ಪೂರ್ತಿ ಅವರು ತಮ್ಮ ಹದಿನಾರನೇ ವಯಸ್ಸಿಗೆನೇ ಅವರು P U C first year ಕಾಲೇಜಿಗೆ ಸೇರಿದ್ದು, ಸೈನ್ಸ್ ಕಾಲೇಜಿಗೆ ಅವರು.
ಹ್ಮ್
ಆವಾಗನೇ ಎಮರ್ಜೆನ್ಸಿ ಅನೌನ್ಸ್ ಆಗುತ್ತೆ ಎಪ್ಪತ್ತಾರನೇ ಇಸ್ವಿ. ಆವಾಗ ಅವರು ವಿದ್ಯಾರ್ಥಿ ಪರಿಷತ್ ಸೇರಿದರು, ಜೈಲಿಗೆ ಹೋದರು.
ಹ್ಮ್
ಹದಿನಾರನೇ ವಯಸ್ಸಿನ ಹುಡುಗ ಜೈಲಿಗೆ ಹೋಗಿದ್ದು.
ಹ್ಮ್
ಪಿ ಸಿ ಜಬೀನ್ ಕಾಲೇಜಿನ ಏನು ಹೋರಾಟಗಾರದ ಒಂದು ಗ್ರೂಪ್ ಇತ್ತು, ಅದನ್ನು ಲೀಡ್ ಮಾಡಿದ್ದವರು ಫಸ್ಟ್ ಪಿ ಯು ಸಿ ಹುಡುಗ. ಆ ಕೆಪಾಸಿಟಿ ಅವ್ರ ಮೊದಲಿಂದ ಇತ್ತು. ಮತ್ತು ಒಂದೇನಂದರೆ ನಮ್ಮ ಅತ್ತೆಯವರು ಅದನ್ನು ಗುರುತಿಸಿದರು.
ಹ್ಮ್
ಉಳಿದವರೆಲ್ಲ ಹೇಳ್ತಾ ಇದ್ರಂತೆ, ಏನು ಕಾಲೇಜ್ಗೆ ಹೋಗೋ ಹುಡುಗನ ಹೋರಾಟಕ್ಕೆ ಕಳಿಸಿದ್ದೀರಾ ಅನ್ನೋದು. ಆದರೆ ಇಲ್ಲ, ನೀವು ನೋಡಿ ನನ್ನ ಮಗ ದೇಶಕ್ಕೆ ಮಾಡ್ತಾನೆ, ಇಂಥವ್ರು ಇರೋದಿಲ್ಲ, ಎಲ್ಲರೂ ಕಾಲೇಜು ಓದಿ ಕೆಲಸಕ್ಕೆ ಸೇರ್ತಾರೆ, ಆದರೆ ಅವನಲ್ಲಿ ವಿಶೇಷ ಗುಣಗಳಿದೆ ಅಂತ. ಆ ಗುಣಗಳು ಚಿಕ್ಕ ವಯಸ್ಸಿಂದನೇ ಇತ್ತು ಅಂತ ನಮ್ಮ ಅತ್ತೆಯವರು ಹೇಳ್ತಾಯಿದ್ರು. ನಂತರ ನಾವು ಅನಂತ್ ಕುಮಾರ್ ಅವ್ರ ಬಗ್ಗೆ ಈಗ ವಿವರ ಪುಸ್ತಕವನ್ನು ಮಾಡ್ತಿದ್ದಾಗ ಅವರ ಶಿಕ್ಷಕ ಟೀಚರ್ ಇರ್ಬೋದು, ರಿಲೇಟಿವ್ಸ್ ಎಲ್ಲ ಭೇಟಿಯಾದಾಗ he was different ಅನ್ನೋದು ಅದು ಗೊತ್ತಾಗೋದು ಅವರ ಸ್ನೇಹಿತರಿಗಿರ್ಬೋದು, ಅವ್ರ ತಂದೆ ತಾಯಿಯವ್ರಿಗೂ ಇರ್ಬೋದು.
ಹ್ಮ್
ಹೀಗಾಗಿ ಅವ್ರು ಅವಾಗಿಂದನೇ ಕಾಲೇಜಿಗೆ ಹೋಗಿದ್ದಕ್ಕಿಂತ ಅವಾಗಿಂದನೇ ವಿದ್ಯಾರ್ಥಿ ಪರಿಷತ್ ಕೆಲಸ ಮಾಡ್ಕೊಂಡು ಬಂದಿರೋರು. ಅವರ ಇಪ್ಪತ್ತನೇ ವಯಸ್ಸಿಗೆ ಸ್ಟೇಟ್ ಸೆಕ್ರೆಟ್ರಿ ಆದರು, ನಂತರ ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟ್ರಿ ಆಗಿ ಇಪ್ಪತ್ತೇಳಕ್ಕೆ ಅವರು ಬಿ ಜೆ ಪಿಗೆ ಬಂದಾಗ he was state general secretary ಅಂತಲೇ ಬಂದಿದ್ದು.
ಹ್ಮ್.
ಆವಾಗ ಆವಾಗನೇ ನಾವು ಮದುವೆ ಆಗಬೇಕು ಅಂತ ನಿರ್ಣಯ ಮಾಡಿದ್ದು. ಒಂದು ಕಡೆ ಕ ನೀವು ಹೇಳಿದಂಗೆ ಮಿಡಲ್ ಕ್ಲಾಸಿಂದ ಬಂದವರು, ಹಣಕಾಸಿನ ಕಷ್ಟ ಇದೆ ನನಗೆ. ಕೊನೆಗೆ ನಾವಿಬ್ಬರು ಮಾತಾಡಿಕೊಂಡಾಗ, ನೀವು ದೇಶದ ನೋಡ್ಕೊಳ್ಳಿ, ನಾನು ಮನೆ ನೋಡ್ಕೊಳ್ತೀನಿ ಅನ್ನೋ ಥರದ.